ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ರಮೇಶ್ ಜಾರಕಿಹೊಳಿಯವರ ಪ್ರತಿಷ್ಠೆಯ ಕನವಾಗಿರುವ ಮಲ್ಲಾಪುರ್ PG ಪಟ್ಟಣ ಪಂಚಾಯಿತಿಗೆ ಇಂದು ಅವರ ನಿರ್ದೇಶನದ ಮೇರೆಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಗಾದಿಗೆ ಅವಿರೋಧ ಆಯ್ಕೆಯಾಗಿದ್ದು ಎಲ್ಲರಿಗೂ ಸಂತಸ ಉಂಟು ಮಾಡಿದೆ. ಯಾವುದೇ ತುರುಸಿನ ಸ್ಪರ್ಧೆ ಇಲ್ಲ, ಯಾವ ಭಿನ್ನಾಭಿಪ್ರಾಯ ಇಲ್ಲ. ಒಮ್ಮತದ ಅಭ್ಯರ್ಥಿಯನ್ನಾಗಿ ಇವತ್ತು ಘಟಪ್ರಭಾದ ಮಾಲನ್ ದೇವಪ್ಪ ದಳವಾಯಿ ಇವರನ್ನು ಅಧ್ಯಕ್ಷರನ್ನಾಗಿ ಮತ್ತು ಉಪಾಧ್ಯಕ್ಷರನ್ನಾಗಿ ಇರಗೌಡ ಕಲಕುಟಗಿ ಯುವಕರಿದ್ದಾರೆ. ಇವರಿಬ್ಬರನ್ನು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರನ್ನಾಗಿ ramesh jarkiholi ಅವರ ನಿರ್ದೇಶನದ ಮೇರೆಗೆ ಇವತ್ತು ಆಯ್ಕೆ ಮಾಡಲಾಯಿತು. ಚುನಾವಣಾಧಿಕಾರಿಯಾಗಿ ಮೂಡಲಗಿ ತಹಸೀಲ್ದಾರ್ ಮತ್ತು ಮುಖ್ಯ ಅಧಿಕಾರಿ ಪಟ್ಟಣ ಪಂಚಾಯತ್ ಇವರೆಲ್ಲರೂ ಉಪಸ್ಥಿತರಿದ್ದರು. ಸರ್ವ ಸದಸ್ಯರು ಸಹಿತ ಉಪಸ್ಥಿತರಿದ್ದರು. ಈಗ ಇದ್ರ ಬಗ್ಗೆ ಒಂದು ಸಣ್ಣ ಸಂಕ್ಷಿಪ್ತ ವಿವರ ಹೇಳ್ತೀನಿ ಕೇಳಿ ವೀಕ್ಷಕರೇ. ಘಟಪ್ರಭಾದಲ್ಲಿ ಬಹಳ ಮೂಲಭೂತ ಸೌಲಭ್ಯಗಳಿಂದ ಕೊರತೆ ಇದೆ. ಇದಕ್ಕೆ ramesh jarkiholi ಅವರು ವಿಶೇಷ ಪ್ರಯತ್ನ ಪಟ್ಟು ಕೋಟ್ಯಾಂತರ ರೂಪಾಯಿಗಳನ್ನು ಮಲ್ಲಾಪುರ PG Ghataprabha ಸುಧಾರಣೆಗೋಸ್ಕರ ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಆ ರೀತಿ ಪ್ರತಿ ಬೀದಿಗಳಲ್ಲಿ ಪೇವರ್ಸ್ಗಳನ್ನ ಅಳವಡಿಸಿ Ghataprabha ಬಹಳ ಸುಂದರವಾಗಿ ಕಾಣ್ತಾ ಇದೆ. ಇನ್ನೂ ಸುಂದರಗೊಳ್ಳಲು ಈಗಾಗಲೇ ramesh jarkiholi ಅವರು ಹೊಸ ಪ್ಲ್ಯಾನನ್ನು ಮಾಡಿದ್ದಾರೆ. ಇಲ್ಲಿ ಮಾಸ್ಟರ್ ಪ್ಲ್ಯಾನ್ ಅತಿ ಅವಶ್ಯಕವಿದೆ. ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ದ್ವಿಮುಖ ರೋಡು ಬೇಕಾಗಿದೆ, ಡಿವೈಡರ್ ಹಾಕಬೇಕಾಗಿದೆ. ನೂತನ ಕಟ್ಟಡಕ್ಕೆ ಸಹಿತ ಅಡಿಗಲ್ಲನ್ನು ಹಾಕಿದ್ದಾರೆ. ಅದು ಕೋಟ್ಯಾಂತರ ರೂಪಾಯಿ ಭವ್ಯವಾದ ಒಂದು ಕಟ್ಟಡ ಆಗ್ಬೋದು. ಈ ಸಿಬ್ಬಂದಿ ವರ್ಗ ಸಹಿತ ಪ್ರತಿ ಗ್ರಾಮಗಳಲ್ಲಿ ಪ್ರತಿ ಓಣಿಯಲ್ಲಿ ಅನೇಕ ರೀತಿಯ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸೌಲಭ್ಯನ ಒದಗಿಸಿಕೊಡಬೇಕಾಗತ್ತೆ. ಇವೆಲ್ಲ ದಿಸೆಯಲ್ಲಿ ಶ್ರೀಮತಿ ಮಾಲನ್ ದೇವಪ್ಪ ದಳವಾಯಿ ಅವರ ಪತಿಯಾದಂಥ ದೇವಪ್ಪ ದಳವಾಯಿ ಹಲವಾರು ವರ್ಷಗಳಿಂದ ಪಟ್ಟಣ ಪಂಚಾಯಿತಿ ಮತ್ತು ಇಲ್ಲಿ ಮಲ್ಲಾಪುರ ಗ್ರಾಮ ಪಂಚಾಯಿತಿಗೆ ಅನೇಕ ಬಾರಿ ಅಧ್ಯಕ್ಷರಾಗಿ ಅನುಭವಿಕರಿದ್ದಾರೆ. ramesh jarkiholi ಅವರ ನಿರ್ದೇಶನದ ಮೇರೆಗೆ ಅನೇಕ ಮೂಲಭೂತ ಸೌಲಭ್ಯಗಳನ್ನ ನಿವಾರಿಸಿಗೋಸ್ಕರ ಅನೇಕ ಅನುದಾನಗಳನ್ನು ತಂದು Ghataprabha ಮಲ್ಲಾಪುರ PG ಇನ್ನೂ ಅತ್ಯುತ್ತಮ ದಿಸೆಯಲ್ಲಿ ಅಭಿವೃದ್ಧಿ ಹೊಂದಲಿ. ಇವರಿಬ್ಬರು ಒಳ್ಳೆಯ ಕಾರ್ಯಕರ್ತರಿದ್ದಾರೆ. ಒಳ್ಳೆಯ ಅಭಿಮಾನದಿಂದ ಎಲ್ಲ ಸರ್ವ ಸದಸ್ಯರ ಸಹಮತದೊಂದಿಗೆ ಅಲ್ಲಿಯ ಸಿಬ್ಬಂದಿಯ ಸಹಕಾರದೊಂದಿಗೆ ಒಂದು Ghataprabha ಮಲ್ಲಾಪುರ PG ಇವತ್ತು ದೇಶದಲ್ಲಿಯೇ Ghataprabha ಹೆಸರುವಾಸಿಯಾಗಿದೆ. ಇದನ್ನು ಉತ್ತರೋತ್ತರವಾಗಿ ಬೆಳೆಯಲಿಕ್ಕೆ ಇವರಿಬ್ಬರು ಕಾರಣೀಭೂತ ಆಗಬೇಕೆಂದು ನಮ್ಮ ನಂಬರ್ 1 ಚಾನಲ್ ಆಶಯ ವೀಕ್ಷಕರೇ. ಯಾಕಂದರೆ ಪ್ರತಿ ಸಂತೆ ಕೊಡುತ್ತೆ, ಟ್ರಾಫಿಕ್ ಜಾಮದ ಸುವ್ಯವಸ್ಥೆ ಒಂದು ಸ್ವಲ್ಪ ಆಗಬೇಕಾಗಿದೆ. ಕಟ್ಟಡವು ನೂತನ ಕಟ್ಟಡಕ್ಕೆ ಅಡಿಗಲ್ ಹಾಕಿದ್ದಾರೆ. ಇಲ್ಲಿ ಪಾರ್ಕ್ ವ್ಯವಸ್ಥೆ ಬೇಕಾಗಿದೆ, ವಯೋವೃದ್ಧರಿಗೆ ತಿರುಗಾಡಲಿಕ್ಕೆ ಒಂದು ಬೀದಿ ದೀಪಗಳ ವ್ಯವಸ್ಥೆ ಬೇಕಾಗಿದೆ. ಇವೆಲ್ಲವನ್ನು ಆಧುನಿಕೀಕರಣಗೊಳಿಸಲು ಇದಕ್ಕೆ ಒಂದು ಮಾಸ್ಟರ್ ಪ್ಲ್ಯಾನ್ ವ್ಯವಸ್ಥೆ ಜಲಸಂಪನ್ಮೂಲ ಸಚಿವರು ಅವರ ಸ್ವಕ್ಷೇತ್ರವಾದ ಇದು ಮಲ್ಲಾಪುರ PG ಪಟ್ಟಣ ಪಂಚಾಯಿತಿ ಅವರು ಅವಿರೋಧವಾಗಿ ಇಬ್ಬರನ್ನು ಯೋಗ್ಯರನ್ನು ಆಯ್ಕೆ ಮಾಡಿದ್ದಾರೆ. ಇದಕ್ಕೆ ಎಲ್ಲರೂ ಸಂತಸ ವ್ಯಕ್ತಪಡಿಸಿದ್ದಾರೆ. ಯಾವ ಭಿನ್ನಾಭಿಪ್ರಾಯ ಇಲ್ಲದೆ ಇವತ್ತು ಸುಖಾಂತ ಕಾಣಿತು. ರಮೇಶ್ ಜಾರಕಿಹೊಳಿ ಅವರು ಇನ್ನೂ ಹೆಚ್ಚಿನ ಅನುದಾನ ತರಲಿ, Ghataprabha ಸುಂದರಗೊಳ್ಳಲಿ, ಅಭಿವೃದ್ಧಿ ದೆಸೆಯತ್ತ ಸಾಗಲಿ ಎಂಬುದೇ ನಂಬರ್ 1 ಚಾನಲ್ ಆಶಯ. ವೀಕ್ಷಕರೇ, ಅನೇಕರು ಶುಭಾಶಯಗಳನ್ನ ಕೋರಿದ್ದಾರೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ. ಸರ್ವವಾದ ದೃಶ್ಯವನ್ನು ನಮ್ಮ ನಂಬರ್ 1 ಚಾನಲ್ದಲ್ಲಿ ನೋಡಬಹುದು ವೀಕ್ಷಕರೇ. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ. ಇದು ನಿಮ್ಮ ಚಾನಲ್. ನಮಸ್ಕಾರ.
ಆದಂಥ ಶ್ರೀಮತಿ ಮಾಲನ್ ದೇವಪ್ಪ ದಳವಾಯಿ ಅವರಿಗೆ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರ ಪರವಾಗಿ ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಸಿಬ್ಬಂದಿ ವರ್ಗದವರಿಗೆ ಅವರಿಂದ ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ನಮ್ಮ ಹಿರಗೌಡ ಮನೋಹರ್ ಕಲ್ಗುಡ್ಗಿ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಸಹ ಎಲ್ಲರ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮ್ಮ ತಹಸೀಲ್ದಾರ್ ಸಾಹೇಬರು ಹೂಗುಚ್ಛ ನೀಡಿ ಅವರಿಗೆ ಅಭಿನಂದಿಸಬೇಕಂತ ಕೇಳ್ಕೊತಾ ಇದ್ದೀನಿ.
ಇಲ್ಲ, ಅವ್ರು ಪ್ರತಿಯೊಬ್ಬರು ಕೊಡ್ರಿ.
ಒಟ್ಟಿಗೆ ಒಟ್ಟಿಗೆ ಎಲ್ಲರೂ ಒಂದೇ ಒಂದೇ ಕಡೆ ಒಂದೇ ಅವ್ರು ಇವರೇ ಕೊಡ್ತಾರೆ, ಸರಿ ಕೊಡ್ತಾರ.
ಆಯ್ತಾ?
ನಮ್ಮ ಎಲ್ಲ ಪಟ್ಟಣ ಪಂಚಾಯತಿ ಸದಸ್ಯರಿಂದ ಎಲ್ಲರೂ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಈಗ ಈಗ ಹಿಂಗೆ ಹೇಳ್ತೇನೆ, ಒಂದು ನಿಮಿಷ. ನಾನು ಅವ್ರ ಮುಖಾಂತರ ಮಾಡ್ರೆ ನಿಮ್ಮ ಪಟ್ಟಣ ಪಂಚಾಯತ್ ತಾವು ನಡೆಸ್ಕೊಡ್ರಿ. ನನ್ನ ಚುನಾವಣೆ ಪ್ರಕಾರ ಬಂದು ನಾನು ನಡೀತೀನಿ. ಎಲ್ರಿಗೂ ನಮಸ್ಕಾರ.
ಮಾಡ್ಕೊಂಡು.